ವಿಧಾನ ಪರಿಷತ್ನ ಕಲಾಪದ ಪ್ರಶ್ನೋತ್ತರ ಅವಧಿಯಲ್ಲಿಂದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪ್ರಶ್ನೆಗೆ ಉತ್ತರಿಸಿದ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್, ಆಯ್ಕೆ ಪಟ್ಟಿಗೆ ನ್ಯಾಯಾಲಯದಲ್ಲಿ ತಡೆ ಹಿಡಿದಿರುವುದರಿಂದ ನೇಮಕಾತಿ ಪ್ರಕ್ರಿಯೆಯಲ್ಲಿ ವಿಳಂಬವಾಗಿದೆ. ಆದರೆ ಸರ್ಕಾರವು ನ್ಯಾಯಾಲಯದಲ್ಲಿ ತಡೆ ಹಿಡಿದಿರುವ ಪ್ರಕರಣವನ್ನು ಶೀಘ್ರವಾಗಿ ಪರಿಹರಿಸಲು ಎಲ್ಲ ಕ್ರಮ ಕೈಗೊಂಡಿದೆ ಎಂದು ತಿಳಿಸಿದರು.
ಯಾವ ರೀತಿ ನೇಮಕಾತಿ ಪ್ರಕ್ರಿಯೆ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಆದರೆ ಇತ್ತೀಚೆಗೆ ಮಧ್ಯದಲ್ಲಿ ಈ ತ್ರೀ ಸೆವೆಂಟಿ ಒನ್ ಜೆ ವಿಚಾರದಲ್ಲಿ ಕೆ ಎ ಟಿಯಲ್ಲಿ ಕೇಸ್ ಇದ್ದಂಥದ್ದನ್ನ ಅದನ್ನ ನಾವು ತೀರ್ಪು ಬಂದ ನಂತರ ಈ ಪ್ರಕ್ರಿಯೆಗಳನ್ನ ತ್ವರಿತವಾಗಿ ಮಾಡುವಂಥದ್ದಕ್ಕೆ ಎಲ್ಲ ಕ್ರಮ ವಹಿಸಿದ್ವಿ. ವಿವಿಧ ತಂಡಗಳನ್ನ ರೂಪಿಸಿ ಏನು ದಾಖಲಾತಿಗಳ ಪರಿಶೀಲನೆ ವಿಚಾರದಲ್ಲಿ ತ್ವರಿತವಾಗಿ ಆಗಬೇಕು, ಅವರಿಗೆ ನೇಮಕಾತಿ ಆದೇಶ ಕೊಡ್ತಕ್ಕಂಥದ್ದಕ್ಕೆ ಎಲ್ಲ ಪ್ರಯತ್ನ ನಾವು ಮಾಡಿದ್ದೀವಿ. ಈಗಾಗಲೇ ಸದಸ್ಯರು ಹೇಳಿದಾಗೆ ಈಗಾಗಲೇ ಬಹಳಷ್ಟು ಸುಮಾರು ಏಳ್ನೂರ ಅರವತ್ತೈದು ಜನರ ಸಂಪೂರ್ಣ ಇದಾಗಿದೆ. ಇನ್ನು ಕೆಲವ್ರದ್ದು ವಿವಿಧ ಕೆಲವು ದಾಖಲಾತಿಗಳ ಪರಿಶೀಲನೆ ಆಗ್ತಾ ಇದೆ.
ಹುದ್ದೆ ಕಮ್ಮಿ ಇರೋದು ಅದೇ.
ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿರುವ ಖಾಲಿ ಹುದ್ದೆಗಳ ಭರ್ತಿ ಕುರಿತು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ನೇಮಕಾತಿಗೆ ಸರ್ಕಾರದ ಅನುಮತಿ ಕಡ್ಡಾಯವಾಗಿದೆ. ಎರಡು ಸಾವಿರದ ಹದಿನೈದರಿಂದ ಇದುವರೆಗೆ ಯಾವುದೇ ನೇಮಕಾತಿಯಾಗಿಲ್ಲ. ಕಳೆದ ಎಂಟು ತಿಂಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಮುಂಬರುವ ದಿನಗಳಲ್ಲಿ ಅನುದಾನಿತ ಶಾಲೆಗಳಿಗೆ ಶಿಕ್ಷಕರನ್ನು ಒದಗಿಸುವ ಪ್ರಯತ್ನ ಮಾಡಲಾಗುವುದು ಎಂದರು.
ಆಮೇಲೆ ಸ್ಪೀಡ್ ಅಪ್ ಮಾಡ್ತೀವಿ, ಯಾಕೆಂದ್ರೆ ಶಾಲೆಗಳ ಕೊರತೆ ಇರ್ತಕ್ಕಂಥ ನನಗೆ ಗೊತ್ತಿದೆ.
ಸದಸ್ಯ ಡಾ ತಳವಾರ್ ಸಾಬಣ್ಣ ಅವರ ಪ್ರಶ್ನೆಗೆ ಉತ್ತರಿಸಿದ ಮಧು ಬಂಗಾರಪ್ಪ, ಗಡಿ ಭಾಗದಲ್ಲಿನ ಮರಾಠಿ ಶಾಲೆಯನ್ನು ಕನ್ನಡ ಶಾಲೆಯನ್ನಾಗಿ ಪರಿವರ್ತಿಸಲಾಗುವುದು ಎಂದರು.
ಅದು ಹಂಗೆ ನೋಡಿದ್ರೆ ನನ್ನ ಶಾಲೆನೇ ಇದೆ, ಅದಕ್ಕೋಸ್ಕರ ಅಂತಕ್ಕಂಥದ್ದಲ್ಲ. ಇದು ಕ್ವಾಲಿಟಿ ಕಮ್ಮಿ ಆಗ್ತದೆ, ಅನುದಾನಿತ ಶಾಲೆಗಳಲ್ಲಿ ಕ್ವಾಲಿಟಿ ಕಮ್ಮಿ ಆಗ್ತದೆ. ನಾವಾದ್ರೆ ಏನ್ ಮಾಡ್ತೀವಿ ಅಧ್ಯಕ್ಷರೇ, ಗೆಸ್ಟ್ ಟೀಚರ್ಸ್ ಅಂತ ಹಾಕಿ ಗೆಸ್ಟ್ ಟೀಚರ್ಸ್ನ ನಾವು ಸ್ಯಾಲ್ರಿ ಕೊಡ್ತೀವಿ. ಅನುದಾನಿತ ಶಾಲೆಯಲ್ಲಿ ಪಾಪ ಕೆಲವು ಶಾಲೆಗಳಲ್ಲಿ ರಿಸೋರ್ಸಸ್ ಇರೋದಿಲ್ಲ ಅವರಿಗೆ, ಅದಕ್ಕೆ ನಾವು ಆದಷ್ಟು ಬೇಗ ನಾವು ಕೊಡಬೇಕಾಗ್ತದೆ. ಅದನ್ನ ನಾವು ಆದಷ್ಟು ಬೇಗ ತೀರ್ಮಾನ ತಗೊಂಡು ಅವರಿಗೆ ಏನು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೇಕು ನಾವು. But permission has to be taken from, though it is sanctioned, same process is followed with government recruitment and ಅನುದಾನಿತ ಶಾಲೆಗಳ ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾನು ಬೇಗ ಫಾಸ್ಟ್ ಆಗಿ ನಾವು ಮಾಡ್ತೀವಿ. ಒಂದು.
ಇವತ್ತು ನಮಗೆ ಅಭಾವ ಇಲ್ಲದಕ್ಕೂ ತೊಂದರೆ ಏನಾಗ್ತಾ ಇದೆ ಅಂದ್ರೆ ಸುಮಾರು ಆರು ಲಕ್ಷ ಕಿಲೋಮೀಟರ್ ನಮ್ಮ ಟ್ರಾನ್ಸ್ಮಿಷನ್ ಇದೆ.
ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಪ್ರಶ್ನೆಗೆ ಉತ್ತರಿಸಿದ ಇಂಧನ ಖಾತೆ ಸಚಿವ ಕೆಜೆ ಜಾರ್ಜ್, ಮುಂದಿನ ದಿನಗಳಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರದ ರೈತರಿಗೆ ಎರಡು ಗಂಟೆಗಳ ಕಾಲ ಹೆಚ್ಚುವರಿ ವಿದ್ಯುತ್ ಸರಬರಾಜು ಮಾಡಲಾಗುವುದು.
ಸುಮಾರು ಹತ್ತು ಲಕ್ಷ ನಮಗೆ ಟ್ರಾನ್ಸ್ಫಾರ್ಮರ್ಸ್ ಇದೆ. ಅದರಿಂದ ನಮಗೀಗ ಅಕ್ರಮ ಸಕ್ರಮ ಜಾರಿಗೆ ತಂದು ನಾವೇನು ಮಾಡಿದ್ವಿ, ಎಲ್ಲರೂ ಸುಮಾರು ನಾಲ್ಕೂವರೆ ಲಕ್ಷ ಪೆಂಡಿಂಗ್ ಇದ್ರೂ ಸಮೇತ ಪ್ರತಿಯೊಬ್ಬರು ಅಕ್ರಮವಾಗಿ ತಗೊಂಡಿದ್ದಾರೆ.
ಇದರ ಕುರಿತು ಎಸ್ಎಂಎಸ್ ಮೂಲಕ ರೈತರಿಗೆ ಸಂದೇಶ ರವಾನೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ವರ್ಷ ಮಳೆ ಅಭಾವದಿಂದಾಗಿ ವಿದ್ಯುತ್ ಬೇಡಿಕೆ ಹೆಚ್ಚಾಗಿದ್ದು, ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಕೃಷಿ ಚಟುವಟಿಕೆಗೆ ಐದು ಗಂಟೆಯಿಂದ ಏಳು ಗಂಟೆ ವಿದ್ಯುತ್ ಸರಬರಾಜು ಮಾಡಲಾಗಿದೆ.
ನಾವು ಅದನ್ನು ಸ್ಟಾಪ್ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ರೈತರಿಗೆ ತೊಂದರೆ ಆಗ್ತದೆ, ಸ್ಟಾಪ್ ಮಾಡ್ತಾ ಇಲ್ಲ. ಅವರು ಸಮೇತ ಯಾವಾಗ
ರಾಜ್ಯದಲ್ಲೀಗ ಥರ್ಮಲ್ ವಿದ್ಯುತ್ ಸ್ಥಾವರಗಳಿಂದ ನಾಲ್ಕು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುತ್ತಿದೆ.
ನಮ್ಮ ಇರಿಗೇಷನ್ ಬಂದು ಆನ್ ಮಾಡಿ ಆ ಟ್ರಾನ್ಸ್ಫಾರ್ಮರ್ ಸಮೇತ ರನ್ ಆಗಿದೆ.
ರಾಜ್ಯದಲ್ಲಿ ವಿದ್ಯುತ್ ಅಭಾವವಿಲ್ಲ ಎಂದು ಮಾಹಿತಿ ನೀಡಿದರು.
ನಾವು ಕೆಲವು ಪ್ರದೇಶಗಳಲ್ಲಿ ಏಟ್ ಸೆವೆನ್ ಅವರ್ಸು ಕೊಟ್ಟರೆ ಅವರು ಸೆವೆನ್ ಅವರ್ಸು ನಮಗೆ ಒಂದು ಕಂಟಿನ್ಯೂಸ್ ಕೊಡಬೇಡಿ, ನಮಗೆ ನೀರಿನ ಶಾರ್ಟೇಜ್ ಇದೆ ಬೋರ್ವೆಲಲ್ಲಿ.
ಸಚಿವರೇ, ಅವರು ಪಬ್ಲಿಸಿಟಿ ಕೊಡು ಅಂತ ಹೇಳಿದ್ರೆ ಕೊಟ್ಬಿಡಿ ಅಷ್ಟೇ.
ಅದೇ ಅದನ್ನು ನಾನು ಎಸ್ ಎಮ್ ಎಸ್ ಬೇರೆ ಪಬ್ಲಿಸಿಟಿ ಕೊಟ್ಟು ಪೇಪರ್ಲಿ ಸಮೇತ ಎಷ್ಟು ಯಾವ ಯಾವುದು ನಾವು ಮೆಸ್ಕಾಮ್ ಅವ್ರಿಗೆ ಹೇಳ್ತೀವಿ, ಅದನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಆಯ್ತು, ರೈಟ್.
ಅವರೇ ಕರಿಕ್ಯುಲಮ್ ಡೆವಲಪ್ ಮಾಡ್ತಾರೆ.
ಉನ್ನತ ಶಿಕ್ಷಣ ಸಚಿವ ಡಾ ಸುಧಾಕರ್, ರಾಜ್ಯದಲ್ಲಿ ಮೂವತ್ತು ಖಾಸಗಿ ವಿಶ್ವವಿದ್ಯಾಲಯಗಳಿದ್ದು ಎಲ್ಲಾ ವಿಶ್ವವಿದ್ಯಾನಿಲಯಗಳಲ್ಲಿಯೂ ಅಂಕ ನೀಡುವ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸಗಳಿವೆ. ಇದನ್ನು ನಿವಾರಿಸಲು ಸಮಿತಿ ರಚನೆ ಮಾಡಲಾಗಿದ್ದು ಗ್ರೇಡಿಂಗ್ ಪದ್ಧತಿಯನ್ನು ನೀಡಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಪರೀಕ್ಷೆ ವಿಚಾರದಲ್ಲಿ ಏನೋ ತೊಂದರೆ ಆಯಿತು ಅಂತ ಹೇಳಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಂಥ ಒಂದು ವಿಚಾರವಾಗಿ ನಾವು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಎಲ್ಲ ರೀತಿ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಆ ಸಮಿತಿಯವರು ನಮಗೆ ವರದಿ ಕೊಟ್ಟಿದ್ದಾರೆ. ಸಿಸ್ಟಮ್ ಆಫ್ ಏನು ಗ್ರೇಡಿಂಗ್ನ ಚೇಂಜ್ ಮಾಡ್ಕೋಬೇಕು, ಗ್ರೇಡ್ ಪಾಯಿಂಟ್ಸ್ ಮಾಡಬೇಕು, ಮಾರ್ಕ್ಸ್ ತಕ್ಕಂಥದ್ದನ್ನು ಚೇಂಜ್ ಮಾಡಬೇಕು ಅಂತಕ್ಕಂಥ ಸಲಹೆನೂ ಕೊಟ್ಟಿದ್ದಾರೆ. ಖಂಡಿತ ಇದನ್ನು ನಾವು ಬಹಳ ಹೆಚ್ಚಿನ ಮನ್ನ ಮಾಹಿತಿಯನ್ನು ಪಡ್ಕೊಂಡು ನಮ್ಮ ಸ್ಟೇಟ್ ಹೈಯರ್ ಎಜುಕೇಷನ್ ಕೌನ್ಸಿಲ್ ಮುಖಾಂತರ ಇದ್ರ ಬಗ್ಗೆ ವರದಿಯನ್ನು ತಗೊಂಡು ಇದನ್ನು ಯಾವ ರೀತಿ ಏಕರೂಪ ಒಂದು ವ್ಯವಸ್ಥೆ ತರಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು, ಯಾಕಂದರೆ ಒಂದು ಖಾಸಗಿ ವಿಶ್ವವಿದ್ಯಾಲಯಗಳಿಗೂ ಒಂದು ಅಮೆಂಡ್ಮೆಂಟ್ ತರುವಂಥ ಕೆಲಸಗಳಾಗಬೇಕಾಗುತ್ತೆ ಬಹುಶಃ, ಮತ್ತು ನಮ್ಮ ಇದರಲ್ಲೂ ಮಾಡಬೇಕಾಗುತ್ತೆ.